ಕುಮಟಾ ತಾಲೂಕಿನ ದೇವಗಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನತಾ ಪ್ಲೋಟ್ಗೆ ಸಮರ್ಪಕವಾಗಿ ಕುಡಿಯುವ ನೀರು ಸರಬರಾಜು ಮಾಡದ ಕಾರಣಕ್ಕೆ ಅಲ್ಲಿನ ಗ್ರಾಮಸ್ಥರು ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಕರ್ ಅವರ ನೇತೃತ್ವದಲ್ಲಿ ದೇವಗಿಯ ಗ್ರಾಮ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು.
ಕುಮಟಾ ತಾಲೂಕಿನ ದಿವ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನತಾ ಪ್ಲಾಟಿಗೆ ಕಳೆದ ನವೆಂಬರ್ ತಿಂಗಳಿನಿಂದ ಕುಡಿಯುವ ನೀರಿನ ಸರಬರಾಜಿನಲ್ಲಿ ವ್ಯತ್ಯಯವಾಗಿದೆ. ಈ ಸಂಬಂಧ ಅಲ್ಲಿನ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನು ಹಲವು ಬಾರಿ ಭೇಟಿ ಮಾಡಿ ಮನವಿ ಮಾಡಿದರೂ ಪ್ರಯೋಜನವಾಗಿಲ್ಲ. ಕುಡಿಯುವ ನೀರಿನ ಸಮಸ್ಯೆಯಿಂದ ಕಂಗಾಲಾದ ಆ ಭಾಗದ ಜನರು ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಗಾರ್ ನೇತೃತ್ವದಲ್ಲಿ ದಿವ್ಗಿ ಗ್ರಾಮ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ಈ ಬಗ್ಗೆ ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನು ಕೇಳಿದ್ರೆ, ಜೆಜೆಎಂ ಕಾಮಗಾರಿಯಿಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಡಿಯುವ ನೀರಿನ ಸರಬರಾಜಾಗುತ್ತಿದ್ದ ಹಳೆ ಯೋಜನೆಯ ಕೊಳವೆಗಳನ್ನು ತೆರವು ಮಾಡಿದ್ರಿಂದ ನೀರಿನ ಸರಬರಾಜಿನ ನಿರ್ವಹಣೆಗೆ ಸಮಸ್ಯೆಯಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಂಬಂಧವೇ ಗ್ರಾಮಸ್ಥರು ಮತ್ತು ಅಧಿಕಾರಿಗಳ ನಡುವೆ ವಾಗ್ವಾದ ಕೂಡ ನಡೆದಿದೆ. ಬಳಿಕ ಗ್ರಾಮ ಪಂಚಾಯತ್ ಅಧಿಕಾರಿಗಳು ನಾಳೆಯಿಂದ ನೀರು ಬಿಡುವುದಾಗಿ ಭರವಸೆ ನೀಡಿದ ಬಳಿಕ ಗ್ರಾಮಸ್ಥರು ಶಾಂತರಾಗಿ ತೆರಳಿದರು.
ನೀರಿನ ಸಮಸ್ಯೆ ಆಗಿರಲಿಲ್ಲ. ಈ ವರ್ಷ ನಮ್ಮ ದೀವಗಿ ಪಂಚಾಯಿತಿಯ ಜನತಾ ಕಾಲೋನಿಯ ನಮ್ಮ ಸಾಮಾನ್ಯ ಬಡ ಜನರಿಗೆ ವಿಶೇಷವಾಗಿ ನೀರಿನ ಸಮಸ್ಯೆ ಆಗಿದೆ. ಇದು ಯಾವ ತಿಂಗಳು ಸಾಹೇಬ್ರೆ? ಇದು ಯಾವ ತಿಂಗಳು? ಜನವರಿ. ನಿಮ್ಮ ಪ್ರಕಾರ ಅಕ್ಕ, ಯಾವಾಗಿಂದ ಪ್ರಾಬ್ಲಮ್ ಆಗಿದೆ? ನವೆಂಬರ್ ತಿಂಗಳು. ಅಂದ್ರೆ ಮಳೆಗಾಲ ಅಂತ ಮಳೆಗಾಲ, ಅಘನಾಶಿನಿ ನದಿಲಿ ಏನ್ ನೀರು ಹರಿತದೆ, ನಮ್ಗೆ ಸಾಕಾಗುವಷ್ಟು ಮಳೆ ಅಂತ ನವೆಂಬರ್ ತಿಂಗಳದಲ್ಲೇ ಪಾಪ ನಮ್ಮ ಈ ಒಂದು ಇಲ್ಲಿಯ ಬಡ ಜನರಿಗೆ ವಿಶೇಷವಾಗಿ ನೀರು, ಕುಡಿಯುವ ನೀರಿಲ್ಲ ಅಂದ್ರೆ ಬದುಕು ಸಾಧ್ಯನಾ? ಅಂತ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ನವೆಂಬರ್ ತಿಂಗಳಲ್ಲೇ ಇಲ್ಲ ಅಂತಂದ್ರೆ ನೀವು ಮಾರ್ಚ್, ಏಪ್ರಿಲ್, ಮೇನಲ್ಲಿ ಇವರಿಗೆ ಯಾವ ರೀತಿ ನೀರು ಕೊಡಬಹುದು? ಒಂದು ಉತ್ತರ. ಯಾಕೆ ಇಲ್ಲಿ ನೀರು ನಿಲ್ಲಿಸಿದ್ದೀರಿ? ನವೆಂಬರ್ ತಿಂಗಳಿಂದ ಯಾಕೆ ಇವರಿಗೆ ನೀರಿನ ಸರಬರಾಜು ಆಗ್ತಾ ಇಲ್ಲ ಹೇಳೋದು ಒಂದು ಉತ್ತರ ಕೊಡಿ ಸರ್. ಯಾಕೆ ನೀರಿನ ಸರಬರಾಜು, ಏನು ತೊಂದರೆ ಏನು?
ಇಲ್ಲ, ನಮ್ಮಲ್ಲಿ ಈಗ ಏನಿದೆ, ಅವರು ಸ್ಕೀಮ್ ಏನಿತ್ತು, ನೀರಿನ ಸಪ್ಲೈ ಲೈನ್ ಇತ್ತಲ್ಲ, ಅಲ್ಲಿ ನೀರು ಕಡಿಮೆ ಇದೆ ಬೋರಿನ. ಸೊ ಅದನ್ನ ಫ್ಲಶಿಂಗ್ ಮಾಡ್ತಿದ್ವಿ ನಾವು. ಇನ್ನೊಂದು ಜೆಜೆಎಂ ನೀರು ಅದನ್ನು ಫ್ಲಶಿಂಗ್ ಮಾಡ್ತೀವಿ. ಸೊ 170 ಫೂಟು, 180 ಫೂಟ್ ಅದು ನೀರು ಕಡಿಮೆ ಆಗ್ತಾ ಬಂದು ತೀರಾ ಕಡಿಮೆ ಆಗಿದೆ.
ಹಾಂ ಹಾಂ
ಸೊ ಇನ್ನೊಂದು ಅದನ್ನು ಫ್ಲಶಿಂಗ್ ಮಾಡಿಸಿ ಈಗ ಸದ್ಯ ಏನು ನೀರು ಬಿಡ್ತಾ ಇದ್ದೇವೆ.
ಆಯ್ತು, ನನಗೆ
ಇನ್ನೊಂದು ಅಂತಂದ್ರೆ ನಾವು ಏನು ನೀರು ಸ್ಟಾಪ್ ಆಗಿತ್ತು ಅಂತ ಹೇಳಿದ್ರಲ್ಲ, ಅಲ್ಲಿಂದ ನಮ್ಗೆ ಏನು ಜನ ರಿಕ್ವೆಸ್ಟ್ ಮಾಡಿದ್ರು, ನಾವು ಟ್ಯಾಂಕರ್ ಮಾಡ್ಕೊಂಡು ನೀರು ಕೊಟ್ಟಿದ್ದೇವೆ.
ಇನ್ನು ಈ ಸಮಸ್ಯೆ ಬಗ್ಗೆ ಮಾಹಿತಿ ನೀಡಿದ ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಅವರು, ಜೆಜೆಎಂನ ಅಸಮರ್ಪಕ ಕಾಮಗಾರಿಯಿಂದ ಗ್ರಾಮೀಣ ಭಾಗದ ಕುಡಿಯುವ ನೀರಿನ ಸರಬರಾಜು ವ್ಯವಸ್ಥೆ ಅಸ್ತವ್ಯಸ್ತವಾಗಿದೆ. ಹಳೆ ಯೋಜನೆಯ ಕೊಳವೆಯನ್ನು ಬಳಸಿಕೊಂಡು ಜೆಜೆಎಂ ಯೋಜನೆಗೆ ಮಾಡುತ್ತಿರುವ ಆರೋಪ ಇದೆ. ಇನ್ನು ಅಧಿಕಾರಿಗಳು ನೀರಿನ ಪೈಪ್ ದುರಸ್ತಿಯನ್ನ ಜೆಜೆಎಂ ಗುತ್ತಿಗೆದಾರರಿಂದ ಮಾಡಿಸುತ್ತಿರುವ ಆರೋಪವೂ ಇದೆ. ನೀರಿನ ವ್ಯವಸ್ಥೆ ಸರಿಯಾಗದಿದ್ದರೆ ಈ ಬಗ್ಗೆ ಜಿಲ್ಲಾಧಿಕಾರಿಯವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರಿಗೂ ದೂರು ನೀಡುವುದಾಗಿ ಭಾಸ್ಕರ್ ಎಚ್ಚರಿಸಿದ್ದಾರೆ.
ಆಮೇಲೆ ನನಗೆ ಒಂದು ಪ್ರಶ್ನೆ, ನೀವೀಗ ಜೆಜೆಎಂ ಕಾಮಗಾರಿ ಅಂತ ಹೇಳಿದ್ರಲ್ಲ, ಜೆಜೆಎಂ ಕಾಮಗಾರಿ ಈ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮಾಡುವ ಪೂರ್ವದಲ್ಲಿ, ಪೈಪ್ ಲೈನ್ ಮಾಡುವ ಪೂರ್ವದಲ್ಲಿ ಅವ್ರು ನಿಮ್ಗೊಂದು ಲೆಟರ್ ಕೊಟ್ಟಿದ್ದಾರೆ ಹೆಂಗೆ? ನಾವು ಈ ಒಂದು ಪೈಪ್ ಲೈನ್ ಮಾಡಿ ನಿಮ್ಮ ಗ್ರಾಮ ಪಂಚಾಯಿತಿಯ ಸ್ಥಳೀಯರಿಗೆ ನೀರು ಕೊಡ್ತೇವೆ ಹೇಳುವ ಒಂದು ಲೆಟರ್ ಇದ್ರೆ ತೆಕ್ಕೊಡಿ ನನಗೆ ನೋಡುವ. ಜೆಜೆಎಂ ಕಾಮಗಾರಿ ಮಾಡುವಾಗ ಲೆಟರ್ ಇದೆಯಾ? ಲೆಟರ್ ಯಾಕೆ ತಗೊಳ್ಳೋದಿಲ್ರಿ ನೀವೆಲ್ಲ? ಜೆಜೆಎಂ ಕಾಮಗಾರಿ, ನೀರಿನ ಕಾಮಗಾರಿ ಮಾಡಿ ಹಳೆ ಪೈಪನ್ನೆಲ್ಲ ಒಡೆದು ಬಿಸಾಕಿದಾರ್ರಿ ಅಲ್ಲಿ. ಆ ಹಳೆ ಪೈಪ್ ಒಡೆದು ಬಿಸಾಕೋದ್ರಿಂದ ಇವ್ರಿಗೆ ನೀರಿಗೂ ಸಮಸ್ಯೆ ಆಗಿದೆ. ನೀವೆಲ್ಲ ಯಾಕೆ ಒಂದು ಜೆಜೆಎಂ ಕಾಮಗಾರಿ ಮಾಡ್ಬೇಕಾದ್ರೆ ನೀರು ಕೊಡೋದಾದ್ರೆ ಮಾಡ್ರಿ ಅಂತೇಳಿ ನೀವು ಯಾಕೆ ಪಂಚಾಯತಿಯಿಂದ ಒಂದು ಲೆಟರ್ ತಗೊಳ್ಳೋದಿಲ್ಲ? ಅವ್ರು ನೀರು ಕೊಡ್ಲಿಕ್ಕೆ ಸಾಧ್ಯನೇ ಹೇಳೋದು ಒಂದು ಲೆಟರ್ ಕೊಡಿ ನೋಡುವ ನೀವು. ಯಾಕೆ ಅವ್ರು ಕಾಮಗಾರಿ ಮಾಡ್ಲಿಕ್ಕೆ ಕೊಡ್ತೀರಿ?
ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಪಂಚಾಯತಿ ಹೋಗಿ ಕೇಳಿ ಅಂತ ಜೆಜೆಎಂನವ್ರು ಸರ್.
ನೀವು ನೋಡಿ, ಪಂಚಾಯತ್ ಅಡ್ಜಸ್ಟ್ಮೆಂಟ್ ಜೆಜೆಎಂ ಒಟ್ಟಿಗೆ. ದಯವಿಟ್ಟು ನಾನು ಖಂಡಿತ ಮುಂದೆ ಏನಾದ್ರು ನೀರು ಬಂದಿಲ್ಲ ಅಂದ್ರೆ ನಾವು ಮುಂದಿನ ಕ್ರಮಗಳನ್ನ ಕೈಗೊಳ್ಳಬೇಕಾಗ್ತದೆ.
ಈ ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ವಿಠೋಬಾ ಭಂಡಾರಿ, ಪ್ರವೀಣ್ ಅಂಬಿಗ, ಪ್ರದೀಪ್ ಭಂಡಾರಿ, ನಾಗವೇಣಿ ಅಂಬಿಗ, ಸುಷ್ಮಾ ಭಂಡಾರಿ, ಪುಷ್ಪಾ ನಾಯ್ಕ್, ಚರಣ್ ಭಂಡಾರಿ, ನಾಗವೇಣಿ ಅಂಬಿಗ, ಸಾಯಿನಾಥ್ ಭಂಡಾರಿ, ಶಶಿಕಲಾ ಅಂಬಿಗ, ಮಂಗಲಾ ಅಂಬಿಗ, ವಿದ್ಯಾಧರ ಅಂಬಿಗ, ಮಮತಾ ಭಂಡಾರಿ, ಸುನೀತಾ ಭಂಡಾರಿ, ಪ್ರೇಮ ಭಂಡಾರಿ, ಪ್ರೇಮ ಭಂಡಾರಿ, ಗಿರಿಜಾ ಅಂಬಿಗ, ರಾಮಚಂದ್ರ ಅಂಬಿಗ, ಲಕ್ಷ್ಮೀ ಅಂಬಿಗ, ಸೀತಾ ಅಂಬಿಗ, ಗುಲಾಬಿ ಭಂಡಾರಿ, ವಾಸಂತಿ ಅಂಬಿಗ, ಕಲ್ಪನಾ ಭಂಡಾರಿ, ರಾಮಚಂದ್ರ ಭಂಡಾರಿ, ಮಹಾದೇವ್ ಅಂಬಿಗ, ಗೋಪಿ ಅಂಬಿಗ ಉಪಸ್ಥಿತರಿದ್ದರು. Canara plus news, Kumta.